ಹೌದೌದು, ಅವರೇ ಅವರೇ ವಿಡಿಯೋ ಹಾಕ್ತಾ ಇರ್ತೀವಲ್ಲ. ಹೌದಮ್ಮ. ಸೊ ನಮ್ಮ ಚಂದದಾರರು ಪಾಪ ಮಾತನಾಡ್ಕೊಂಡು ಹೋಯ್ತವ್ರೆ, ಅವರೇ ಅವರೇ ಅನ್ಕೊಂಡು. ಹಾಂ, ಬನ್ನಿ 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 ಈ ಕಡೆ. Thank you thank you. ಹೌದು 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 ಹೌದು, ಚೆನ್ನಾಗಿದ್ದೀವಪ್ಪ, ನೋಡ್ಕೊಂಡೋಗಿ ಹುಷಾರು. ಹಾಂ, ಓಕೆಪ್ಪ, ಓಕೆ. ಹ್ಞೂ, ಹಾಂ, ಭಾಳ ಖುಷಿ ಆಯಿತು. ಹಾಂ, ಸೊ ಮಲೆ ಮಹದೇಶ್ವರನ ಪಾದಯಾತ್ರೆಯ ಭಕ್ತಾದಿಗಳು ಏಳ್ಗಳಿ ಮುದ್ದಮ್ಮ ತಾಯಿಯ ಸನ್ನಿಧಿಯಿಂದ ಪಾದಯಾತ್ರೆಯನ್ನು ಮಾಡಿಕೊಂಡು ಆಲ್ಮೋಸ್ಟ್ ಆಲ್ಮೋಸ್ಟ್ ಏನು ನಮ್ಮ ಆನೆ ತಲೆ ದಿಂಬವನ್ನು ಇಳಗ್ತಾ ಇದ್ದಾರೆ. ಬನ್ನಿ ಅಮ್ಮ, ಬನ್ನಿ. ನೋಡಿದ್ರಾ? ಸಂತೋಷ ಸಂತೋಷಮ್ಮ, thank you.
ನಾನು ಅದನ್ನ ಮಧ್ಯೆ ಅವ್ರ ಹತ್ರ ಮಾತಾಡುವಾಗ್ಲೇ ನೋಡಿ.
ಹಾಂ ಹಾಂ ಹಾಂ, ಒಳ್ಳೇದಾಗಲಿ ತಾಯಿ. ಇದನ್ನೂ ಹಾಕ್ತೀನಿ ನೋಡಿ. ಹಾಂ, ಇದನ್ನ ಗುರುತಿಸ್ತೀನಿ. ಹಾಂ,
ಯಾಕೆಂದ್ರೆ ನಾವು ಮಾದಪ್ಪನ ಭಕ್ತರು, ನಾವ್ ಯಾವ ನೀವೇನ್ ವಿಡಿಯೋ ಹಾಕೊಂಡು ನಾವು ತಪ್ಪಿಸ್ತೇನೆ ನೋಡಿ.
ನೋಡ್ತೀರಾ? ಅಯ್ಯೋ, ತುಂಬಾ ಜನ ಬೆಳಗ್ಗೆಯಿಂದ ತುಂಬಾ ಜನ ಸಿಕ್ಕಿದ್ದಾರೆ.
ಹಾ, ಇವ್ರೇನೆ.
ನಾವೇ ಕಣಮ್ಮ ವಿಡಿಯೋ ಹಾಕೋರು. ಹಾ, ಒಂದ್ ಆಯ್ ಮಾಡ್ಬಿಡು ಹಾಗೆ.
ಅವರೇ.
Okay, thank you. ಹ್ಮ್, ಇದನ್ನ ಹಾಕ್ತೀನಿ ನೋಡಿ. ಹಾ, ವಾಚ್ ಮಾಡಿ. ಹಾ, ಬನ್ನಿ ಬನ್ನಿ, ಗಾಡಿಗಳಿರ್ತವೆ, ಹುಷಾರು. ಹಾಂ ಹಾಂ, thank you thank you brother. ಹ್ಞೂ, ವಿಡಿಯೋ ಹಾಕ್ತೀನಿ ನೋಡಿ ಇದ್ವೆ. ಹಾಂ ಹಾಂ, ಗಾಡಿ ಬತ್ತ ಗಾಡಿ ಬತ್ತ, ಸಾಕು ಸಾಕು ಸಾಕು, ಬನ್ನಿ. ಹಾಂ, ಇರಿ, ಸಿಗೋಣ. ಹಾಂ, ಸಿಗೋಣ. Maleya Mahadeshwara YouTube channel. ಹೌದು, ಆ ಫೇಸ್ಬುಕ್ಕಲ್ಲಿ ಎಮ್ ಎಮ್ ಎಸ್ ನ್ಯೂಸ್ ಅಂತ ಹಾಕಿ ಬರ್ತದೆ. ಓ ಅಯ್ಯೋ ಅಯ್ಯೋ, ಬನ್ನಿ ಸೈಡ್ಗೆ ಹಾಕ್ತೀನಿ. ಹಾ ಹಾ ಹಾ, ಬನ್ನಿ ಬನ್ನಿ, ಸೈಡ್ ಬನ್ನಿ, ಸೈಡ್ಗೆ. ಹಾ ಆಯ್ತಮ್ಮ, ನಾನೇ ತೆಗೆದಾಕ್ತೀನಿ ಬನ್ನಿ. Okay, thank you. ಹಾ ಹಾ ಹಾ, ಓಕೆ ಓಕೆ.
Okay, thank you. ನಮ್ಮ ಚಂದದರು ತುಂಬ ಜನ ಸಿಕ್ಕಿ ಗುರುತಿಸಿದ್ದಾರೆ, ಭಾಳ ಖುಷಿ ಆಯಿತು. ಸೊ ದಯವಿಟ್ಟು ವಾಹನ ಸವಾರರು ಸ್ವಲ್ಪ ನಿಧಾನಕ್ಕೆ ಬನ್ನಿ. ಪಾದಯಾತ್ರೆ ಭಕ್ತಾದಿಗಳು ಈ ರೀತಿ ರಸ್ತೆಯನ್ನು ದಾಟ್ತಾ ಇರ್ತಾರೆ. ಸೊ ಇದೊಂದು ಇಂಪಾರ್ಟೆಂಟ್ ಸಂದೇಶವನ್ನು ನೀಡಿರ್ತೀನಿ. ಅಬ್ಬಾ, ಸುಮ್ಮನೆ ಗಾಡಿ ನಿಲ್ಲಿಸ್ತೀನಿ ಕಣ್ರಿ ಅಷ್ಟೇ. ಏನು ಎಷ್ಟು ಜನ, ವಾವ್, ಇದಕ್ಕಿಂತಲೂ ಬೇಕಾ? ಹಾಂ, ಯೋಗ ಪುಣ್ಯ ಸಾಕಪ್ಪ, ನನ್ನ ಜನ್ಮ ಪಾವನ ಆಯಿತು ಸ್ವಾಮಿ. ಅಪ್ಪ ಮಾದಪ್ಪ, ಏನಪ್ಪ ನಿನ್ನ ಲೀಲೆ? ಹಾಂ, ನನಗೆ ಇದಕ್ಕಿಂತ ಬೇಕಾ ಸಂತೋಷ? ಹ್ಞೂ, ಭಾಳ ಸಂತೋಷ ಆಯಿತು, ಬಹಳ ಸಂತೋಷ ಆಯಿತು. ಯಾಕೆಂದರೆ ಸಿಕ್ಬಿಟ್ಟು ಸಾರ್ ನಿಮ್ಮ ವಿಡಿಯೋ ನೋಡ್ತೀವಿ ಅಂತಾರಲ್ಲ, ಇನ್ನೇನ್ರಿ ಬೇಕು ಜೀವನದಲ್ಲಿ? ಹಾಂ, ಅಯ್ಯೋ ಶಿವ ಶಿವ ಶಿವ, ಅಪ್ಪ ಮಯಕಾರ ಮಾದಪ್ಪ, ಏನಪ್ಪ ನಿನ್ನ ಲೀಲೆ? ಹಾಂ ತಂದೆ, ಧನ್ಯೋಷ್ಮಿ ಧನ್ಯೋಷ್ಮಿ ಧನ್ಯೋಸ್ಮಿ. ಎಸ್, ಇಲ್ಲೆಲ್ಲ ಆಲ್ಮೋಸ್ಟ್ ಪಾದಯಾತ್ರೆ ಭಕ್ತಾದಿಗಳ ಆಗಮನವಾಗ್ತಾ ಇದೆ. ಸೊ ಇಲ್ಲೂ ಸಹ ಯಾರು ಒಬ್ಬರು ಸಿಗ್ತಾರ ನೋಡ್ಕೊಳ್ಳಿ, ಸರ್ ನೀವು ವಿಡಿಯೋ ನೋಡ್ತೀವಿ ಅಂತಾರೆ. ಸೊ ನಮ್ಮ ಮಲೆಮಹದೇಶ್ವರನ ಪಾದಯಾತ್ರೆ ಭಕ್ತಾದಿಗಳು ಏಳಗಳ್ಳಿ ಮುದ್ದಮ್ಮ ತಾಯಿಯ ಸನ್ನಿಧಿಯಿಂದ ಆಗಮಿಸ್ತಾ ಇದ್ದಾರೆ. ಸೊ ಈ ಒಂದು ಸನ್ನಿವೇಶದ ಒಂದು ವಿಡಿಯೋನ ಅರ್ಪಣೆ ಮಾಡಿರ್ತೀನಿ. ಸೊ ಎಲ್ಲ ಮುಖ ನೋಡ್ತಾರೆ, ಪಾಪ ಹೋಯ್ತಾ ಇರ್ತಾರೆ. ಹಾಂ, ಸೊ ಈ ರೀತಿ ಇದೆ ವಾಸ್ತವ. ಸೊ ನಾನು ಮುಂದಿನ ವಿಡಿಯೋ ಪ್ಲೇ ಮಾಡ್ತೀನಿ. ಸೊ ವಿಡಿಯೋ ಮಾಡ್ತಾರಲ್ಲ ಅವರಲ್ವಾ ಸರ್ ಅಂತಾರೆ.
ಹಂಗೂ ಒಬ್ಬ ಅಣ್ಣ ಮಾತ್ರ ಬಾಯ್ ಮಾಡ್ದ, ಎಲ್ಲ ಸುಸ್ತಾಗಿ ದಣದು ಬಂದ್ಬಿಟ್ಟವ್ರೆ ಹಾಕೋರು. ಹ್ಞೂ ಸೊ ಅಲ್ಲಿಂದ ಬರ್ತಾ ಇದ್ದಾರೆ ನೋಡಿ ಪಾದಯಾತ್ರೆ. ಸೊ ಮೇಲ್ಗಡೆ ಹೋಗ್ತೀನಿ, ಅಲ್ಲೊಂದಷ್ಟು ವೀಕ್ಷಣೆಗಳನ್ನು ಅರ್ಪಣೆ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಒಬ್ಬಣ್ಣ ಮಾತ್ರ ಆ ಏನ್ಬಿಟ್ಟ. Okay okay, thank you, thank you very much.